ಎಲ್ಲರಿಗೂ ನಮಸ್ಕಾರ ರೀ. Ranjita ಕಿಚನ್ಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡಕತ್ತಿದ್ರಂದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋಲ್ಲಿ ಸ್ಕಿಪ್ ಮಾಡಿದೆ ನೋಡಿರಿ. ಈ ವಿಡಿಯೋ ನಿಮ್ಮ ಫ್ರೆಂಡು ಫ್ಯಾಮ್ಲಿಗೂ ಶೇರ್ ಮಾಡಿರಿ. ನಾನು ಇವತ್ತು ಅಮಾಸಿ, ಐತಾರ ಅಮಾಸಿ ಐತೆ ನೋಡಿರಿ. ನಾನು ಗಾಡಿಗಳಿಗೆ ಪೂಜೆ ಮಾಡ್ಬೇಕಂತಂದು ನಮ್ಮ ಹಿತ್ತಲೊಳಗಿಂದ ಚೆಂಡು ಹೂವು ಹರ್ಕೊಂಡು ಬರ್ಲಾಕ ಬಂದೀನಿ ನೋಡಿರಿ. ನಾನು ಈಗ ಚೆಂಡು ಹೂವು ಹರ್ಕೊಳಕತ್ತೀನಿ ನೋಡಿರಿ. ಚೆಂಡು ಹೂವು ಭಾಳ ಆಗಿದ್ದು ಎಲ್ಲಿ ಕೊಂಡು ತಂದು ಎಲ್ಲಿ ಹಾಕೋದಂತಂದು ಇವಾಗ ಚೆಂಡು ಹೂವು ಅದು ಗಾಡಿಗಳಿಗೆ ಹಾಕ್ರೆ ನಡಿತೈತೆ ಅಂತಂದು ನಾನು ಒಂದು ಬುಟ್ಟಿ ಚೆಂಡು ಹೂವು ಹರ್ಕೊಂಡೀನಿ ನೋಡಿರಿ. ಇಷ್ಟು ಚೆಂಡು ಹೂವು ಹರ್ಕೊಂಡೀನಿ. ನಮ್ಮ ಎರಡು ಗಾಡಿ ಅದಾವೆ ನೋಡಿರಿ. ಅದಕ್ಕೆ ಈಗ ಮುಂಜಾನೆ 7 ಗಂಟೆ ಆಗೈತೆ ರೀ. 7 ಗಂಟೆಗೆ ಪೂಜೆ ಮಾಡ್ಬೇಕಂತಂದು ನಾನು ಎಲ್ಲ ಚೆಂಡು ಹೂವು ಎಲ್ಲ ಹರ್ಕೊಂಡು ಮನೆಗೆ ಬರಾಕತ್ತೀನಿ ನೋಡಿರಿ. ಈಗ ಮನ್ಯಾಗ ಬಂದೀನಿ ರೀ. ಇವೆಲ್ಲ ಪೋಣಿಸ್ಕೋತೀನಿ ರೀ. ಚೆಂಡು ಹೂವು ಭಾಳ ದಪ್ಪ ದಪ್ಪ ಆಗಿದ್ದವು ರೀ. ಅರ್ಧ ಹರ್ಕೊಂಡು ಹರಿದ ದಿನ ದೇವ್ರ ಪೂಜೆಗೆ ಹಾಕ್ಲತ್ತೀವಿ ರೀ. ಇನ್ನೂ ಒಂದು ಬುಟ್ಟಿ ಹೊಂಟಾವು. ಹಾಗೆ ಎರಡು ಗಾಡಿ ಅದಾವೆ ನೋಡಿರಿ. ಅದಕ್ಕೆ ಎರಡು ಗಾಡಿಗೆ ಚೆಂಡು ಹೂವು ಹಾರ ಮತ್ತು ಸಿಸ್ಟಮ್ಕು ಅಂತಂದು ಭಾಳ ತಂದಿದ್ದೀನಿ ರೀ ನಾನು. ಈಗ ಎರಡು ಹಾರ ಮಾಡ್ಕೊಂಡೀನಿ ನಾನು. ದೊಡ್ಡ ದೊಡ್ಡನೇ ಹಾರ ಮಾಡ್ಕೊಂಡೀನಿ ರೀ ಎರಡು. ಈ ಥರ ಹಾರ ಮಾಡ್ಕೊಂಡೀನಿ ನೋಡಿರಿ. ಈಗ ಗಾಡಿ ಪೂಜೆನೂ ಮಾಡ್ಕೊಂಡ್ರಿ. ಗಾಡಿ ಎಲ್ಲ ತೊಳ್ಕೊಂಡೀನಿ ರೀ. ಗಾಡಿಗೆಲ್ಲ ತೊಳೆದ ಗಂಧ ಗಿಂಧ ಹಚ್ಚಿ ನೋಡಿರಿ. ಈ ಥರ ಪೂಜೆ ಮಾಡೀನಿ. ಎರಡು ಗಾಡಿ ಅದಾವೆ ರೀ. ಇದನ್ನ ಅಣ್ಣಗಳು ಇಬ್ಬರು ಅಣ್ಣಗಳು ಗಾಡಿ ಅದಾವು. ಇದು ಹೂವು ಹಾಕೊಳ್ತನಾಗ ಸ್ವಸ್ತಿ ಕಳಕ್ತ್ರಿ. ಈ ಥರ ಪೂಜೆ ಮಾಡ್ಕೊಂಡು ನೋಡಿರಿ ನಾನು ಗಾಡಿ ಪೂಜೆ. ಅಂದರೆ ಅಣ್ಣಗಳು ಇದ್ದಿದ್ದಿಲ್ಲ, ಊರಿಗೆ ಹೋಗಿದ್ರು, ಅದಕ್ಕೆ ನಾನೇ ಪೂಜೆ ಮಾಡ್ತೀನಿ ರೀ. ಈಗ ಸಿಸ್ಟಮ್ ನೋಡಿರಿ, ನಾಲ್ಕು ಐದು ಸಿಸ್ಟಮ್ದ ನಾನೇ ಪೂಜೆ ಮಾಡೀನಿ ರೀ. ಅಂದರೆ ಹೂವು ತಳಗ ಹೂವು ಎರಡೆರಡು ಚೆಂಡು ಹೂವು ಇಟ್ಟು ಪೂಜೆ ಮಾಡೀವಿ ನೋಡಿರಿ. ಇಲ್ಲೊಂದು ಸಿಸ್ಟಮ್ ಐತಿ, ಇಲ್ಲೊಂದು ಸಿಸ್ಟಮ್ ಐತಿ, ಇಲ್ಲೊಂದು ಸಿಸ್ಟಮ್ ಐತಿ, ಒಳಗೆ ಒಂದು ಸಿಸ್ಟಮ್ ಐತ್ರಿ. ಇವು ಮೂರು ಪೂಜೆ, ನಾಲ್ಕು ಸಿಸ್ಟಮ್ ಅದಾವೆ ರೀ. ನಾಲ್ಕು ಪೂಜೆದು ಮಾಡೀನಿ ನೋಡಿರಿ. ಒಳಗಿಂದು ಪೂಜೆ ಮಾಡ್ಕೊಂಬಂದೀನಿ ರೀ. ಈಗ ದೇವ್ರ ಪೂಜೆ ಮಾಡ್ಕೊಂಡೀನಿ ನೋಡಿರಿ. ಈ ಥರ ದೇವ್ರ ಪೂಜೆನೂ ಮಾಡ್ಕೊಂಡೀನಿ. ಬೆಳಗ್ಗೆನೇ ಎದ್ದು ದೇವ್ರ ಪೂಜೆ ಮಾಡ್ಕೊಂಡೀನಿ ರೀ. ಇವತ್ತು ಸಂಡೇ ಸಂತೆ ಇತ್ತು ರೀ. ಸಂತೆ ಒಳಗಿಂದ ನಾನು ಈ ಕುಳ್ಳಿ ತಂದೀನಿ ನೋಡಿರಿ. ಅಂದ್ರೆ ರೊಕ್ಕ ಹಾಕೋ ಕುಳ್ಳಿ. ಇದಕ್ಕೆ ಪೂಜೆ ಇವತ್ತು ತಂದೀನಿ ರೀ. ಅದಕ್ಕೆ ಇದಕ್ಕೆ ಪೂಜೆ ಮಾಡಿ ಒಂದು 10 ರೂಪಾಯಿ ಹಾಕಿ ಇಟ್ಕೊಂಡೀನಿ ರೀ ನಾನು. ಈ ಥರ ಅಂದ್ರೆ ಈಗ ಐತಾರ ಅಮಾವಾಸ್ಯೆ ಸ್ಪೆಷಲ್ ನೋಡಿರಿ. ಅದಕ್ಕೆ ಬೆಳಗ್ಗೆನೇ ಎದ್ದು ಶಾವ್ಗೆ ಎಲ್ಲ ಬಸದು. ನಾವು ಇವತ್ತು ಹೋಳ್ಗೆ ಮಾಡಿಲ್ಲ ರೀ. ಪ್ರತಿ ವಾರ ನಾವು ಪ್ರತಿ ಅಂದ್ರೆ ಅಮಾಸಿಗೊಮ್ಮೆ ಹೋಳ್ಗೆ ಮಾಡ್ತಿದ್ರಿ. ಈ ಅಮಾಸಿ ಹೋಳ್ಗೆ ಮಾಡಿಲ್ಲ ರೀ. ಅದ್ರ ಸಲುವಾಗಿ ಬರೇ ಇದ್ರದ್ದಷ್ಟೇ ಹಿಡ್ದೀವಿ ರೀ, ಶಾವ್ಗೆ ಅಷ್ಟೇ. ಈ ವಿಡಿಯೋ ಕೊನೆ ತನಕ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಪ್ಲೀಸ್ Ranjita kitchen Uttar Karnataka support ಮಾಡಿರಿ. ನಿಮ್ಮ ಫ್ರೆಂಡು ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ ಅಂತ ಕೇಳ್ತೀನಿ. ಎಲ್ಲರಿಗೂ ಧನ್ಯವಾದಗಳು.